ಆರೋಪ ಮಾಡಿದ್ರೆ ಕಮಿಷನ್ ಕೊಟ್ಟರೆ ರಿಲೀಸ್ ಆಗೋದಂತ. ಈಗ 600 ಕೋಟಿ ರಿಲೀಸ್ ಆದ ಕಮಿಷನ್ ಕೊಟ್ಟಿದ್ದೀರಾ? ಬಿಬಿಎಂಪಿ ಕಮಿಷನ್ ಕೊಟ್ಟರೆ ಆಗೋದು ಅಂತ ಹೇಳಿದ್ರೆ
ಇಲ್ಲ, PWD ಅದು
ಅಲ್ಲ, 600 ಕೋಟಿಗೆ ಏನು ಕೊಟ್ಟಿಲ್ವ ನೀವು?
ಏನು ಸರ್? ಏನೇನು
600 ಕೋಟಿ
600 ಕೋಟಿ ರಿಲೀಸ್ ಆಗಿದೆ ಅಂತ ಹೇಳಿದ್ರೆ 1054
ಎಷ್ಟು ಕೊಟ್ರಿ ಪರ್ಸೆಂಟೇಜ್ ಅಂತ?
ಸರ್?
ಗುತ್ತಿಗೆದಾರರು ರಿಲೀಸ್ ಆಗಿದೆ ಅಂತ ಹೇಳಿದ್ರೆ
ನನಗೆ ಗೊತ್ತಿದ್ದಾಗೆ PWD ಡಿಪಾರ್ಟ್ಮೆಂಟಲ್ಲಿ ಕರಪ್ಷನ್ ಅನ್ನೋದು ಆಲ್ಮೋಸ್ಟ್ ಕಡಿಮೆ ಆಗ್ತಾ ಇದೆ. ಈಗೇನಾಗಿದೆ, ಯಾರು ಒಂದು ಪೈಸಾನು ಯಾರು ಕೊಟ್ಟಿಲ್ಲ. ಅವರು ministry himself has taken a decision, 1 ಕೋಟಿ ಒಳಗಡೆ ಇರೋದು ಫಸ್ಟ್ ರಿಲೀಸ್ ಮಾಡಿ. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹೇಳಿದ್ದಾರೆ 2003 ಒಳಗಡೆ ಇದು ಮಾಡ್ತಾರೆ, ಯಾವ್ಯಾವ ಥರ ಇದು ಮಾಡ್ತಾರೆ ಅದನ್ನು ಇನ್ನೊಂದು ವಾರದೊಳಗೆ.
ಸರ್, ಈಗ ಹೋದ ವಾರ ಮಾಡಿದಾಗ ನೀವು ಕಮಿಷನ್ ಅಂತ ಆರೋಪ ಮಾಡಿದ್ರೆ 40% ಕೇಳ್ತಾರೆ, ಅಧಿಕಾರಿಗಳೇ ಕೇಳ್ತಾರೆ ಅಂತ.
ಇಲ್ಲ, BR ಅಲ್ಲಿಂದಲೇ ಕಳಿಸ್ತಾರೆ, ಸರ್ಕಾರದಿಂದಲೇ
ಈಗ ಕೊಟ್ಬಿಟ್ರೆ ಸರ್ 600 ಕೋಟಿ?
ಸರ್ ಈಗ ಹೇಳಿ ಸರ್.
BR ಕಳಿಸ್ಬಿಟ್ಟಿದ್ದಾರೆ.
ಹಳೆ ಸರ್ಕಾರದ ಅವಧಿಯಲ್ಲೇ 20,000 ಕೋಟಿ ಬಾಕಿ ಇತ್ತು. ಮತ್ತೆ ಈ ಸರ್ಕಾರ ಬಂದ್ಮೇಲೂ 20,000 ಕೋಟಿಗಿಂತ ಜಾಸ್ತಿ ಬಾಕಿ ಇದೆ ಅಂತ. ಕೇವಲ 600 ಕೋಟಿ ಬಿಡುಗಡೆ ಆಗಿದ್ದಕ್ಕೆ ಇಷ್ಟು ಖುಷಿ ಪಟ್ಟಿದ್ರಲ್ಲ, ಸುಮಾರು 40-50 ಸಾವಿರ ಕೋಟಿ ಬಾಕಿ
ಇಷ್ಟು ಸನ್ಮಾನ ಸರ್.
ಸರ್ ಈಗ ಅದು ಪಾಪ ನೀವು ಕೇಳಿದ್ದು ಭಾಳ ಒಳ್ಳೆಯದಾಯಿತು.
ತೃಪ್ತಿನ 600 ಕೋಟಿ.
ಅದೇನಾಗಿದೆ ಅಂದರೆ ಹೋದ ಸಾರಿ 20,000 ಕೋಟಿ ಇತ್ತು. ಪರ್ಟಿಕ್ಯುಲರ್ಲಿ PWD ಅದೆಲ್ಲ ಅಲ್ಲ, ಇರಿಗೇಷನ್ನಲ್ಲಿ ಕಂಟಿನ್ಯೂ ಅವ್ರು ಏನಾಗಿದೆ ಅಂದರೆ ಅವ್ರ ಗ್ರ್ಯಾಂಟ್ ಇದ್ದಿದ್ದು 10,000 ಕೋಟಿ ಅಂದರೆ 1 ಕೋಟಿವರೆಗೂ ಗ್ರ್ಯಾಂಟ್ ಕೊಟ್ಬಿಟ್ಟು ಹಿಂದಿನ ಸರ್ಕಾರದಲ್ಲಿ ಬಿಲ್ಗಳು ಬರ್ತಾಯಿದೆ. ಒಂದು ಸಾರಿ ಅದು ಯಾರ ಸರ್ಕಾರ ಕೊಟ್ಟರು ಬಿಲ್ ಬಂದಮೇಲೆ it is our duty, ಇವರು ಅವ್ರ ಸರ್ಕಾರ ಡ್ಯೂಟಿ ರಿಲೀಸ್ ಮಾಡಬೇಕಾದ ದುಡ್ಡು, ಅದನ್ನು ಡಿಮ್ಯಾಂಡ್ ಮಾಡ್ತಾಯಿದ್ದೀವಿ, ಅದನ್ನೇನಿಲ್ಲ. ಬಟ್ ಏನಾಗ್ತದೆ, ಕಂಟಿನ್ಯೂಸ್ ಪ್ರೋಸೆಸ್ಸು ಇರಿಗೇಷನಲ್ಲಿ ಬರ್ತಾನೇ ಇದೆ ಬಿಲ್ಗಳು. ಯಾಕಂದರೆ 10,000 ಕೋಟಿದು 1,000 ಕೋಟಿ ಗ್ರ್ಯಾಂಟ್ ಇದಾದಾಗ ಬಿಲ್ಗಳು ಬರ್ತಾಯಿದೆ. ಅದು ಯಾರು ತಪ್ಪು ಯಾರು ಸಂಸ್ಥೆ ನಮಗೆ ಶಕ್ತಿ ಇಲ್ಲ. ಅದು ಏನಿದ್ರೂ ಹೋರಾಟ ಮಾಡೋದು ಸರ್ಕಾರ ಮಾಡಬೇಕು. ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಆ್ಯಕ್ಷನ್ ಅವ್ರು ತಗೊಬೇಕೇ ಹೊರತು ನಾವು ತಗೊಳಕ್ಕೆ ಶಕ್ತಿ ಇಲ್ಲ. ಆದ್ದರಿಂದ ಕಂಟಿನ್ಯೂ ಇದು
ಈಗ 600 ಕೋಟಿ ಬಿಡುಗಡೆ ಆಗಿ ಎಷ್ಟು ಕೊಟ್ರಿ?
ಏ ಇಲ್ಲ, BR
ಸರ್. ಯಾರೂ ಒಂದು ಪೈಸಾ ಕೊಡದೇ ಇರೋ ಯಾವುದಾದ್ರೂ ಬಿಲ್ಗಳಾಗಿದ್ದರೆ first time you should congratulate
Jarkiholi sir.
ಇದು PW minister. We congratulate on behalf of all contractor for him.
Sir ಈ ಕಡೆ
Sir ಒಂದೇ ಒಂದು ಸರ್ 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 ಒಂದೇ ಒಂದು ಗಣೇಶ, ಒಂದೇ ಒಂದು ಸರ್ ಸರ್ ಕೊಡಿ ಕೊಡಿ, ಒಂದೇ ನಿಮಿಷ ಕೊಡಿ ಸರ್, ಒಂದೇ ನಿಮಿಷ
Sir ಅಲ್ಲ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ. ಇದು 600 ಕೋಟಿ ರಿಲೀಸ್ ಮಾಡಿದ್ರಲ್ಲ,
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಕೊಡಿ ಕೊಡಿ ಹೇಳ್ತೀನಿ ಕೊಡಿ
BR ಸರ್ಕಾರದಿಂದನೇ BR ಮೇಲೆ ರಿಲೀಸ್ ಮಾಡಿದ್ದಾರೆ.
ಸರ್.
ಅಂದ್ರೆ
ಸರ್ ಕೆಂಪಣ್ಣ ಸರ್, ಈಗ 600 ಕೋಟಿಗೆ ಈಗ ದಿಢೀರ್ ಅಂತ ನೀವು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀರಲ್ಲ, ಇದೇ ಹಿಂದಿನ ಸರ್ಕಾರದಲ್ಲಿ ಪ್ರತಿ ಸಲ 40% ಆರೋಪ ಮಾಡ್ತಾ ಇದ್ರೆ ಅವರು ಒಂದ್ಸಲಿ ಆದ್ರೂ ನಿಮ್ಗೆ 1000 ಕೋಟಿ ಆದ್ರೂ ಬಿಡುಗಡೆ ಮಾಡ್ಲಿಲ್ವಾ?
ಇಲ್ಲ, ಮಾಡಿಲ್ಲ, ಒಂದು ಸಾರಿನೂ ಮಾಡಿಲ್ಲ,
ಒಂದೇ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ ಹಿಂದಿನ ಸರ್ಕಾರ. 20,000 ಕೋಟಿ, 500 ಕೋಟಿನೂ ಬಿಡುಗಡೆ ಮಾಡ್ಲಿಲ್ಲ.
ಒಂದು ಸಾರಿ ಯಾವಾಗೂ ಮಾಡಿಲ್ಲ. ಬೇಕಾದರೆ
ಇದೇ ಬೊಂಬಾಯಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರಲ್ಲ ನಾವು ಬಿಡುಗಡೆ ಮಾಡಿದ್ದೀವಿ ಅಂತ, ಅವಾಗ ಯಾಕೆ
ಅವ್ರು ಹೇಳ್ತಾರೆ ಸರ್, ಅವ್ರು ಹೇಳಿದ್ದೆಲ್ಲ ಇದೆ. ನಾನು ಹೇಳ್ತಾ ಇದ್ದೀನಿ, ಒಂದು ಸಾರಿ ಯಾವಾಗ ಕೊಟ್ಟಿಲ್ಲ. ಅವ್ರು ಬೇಕಾದವ್ರಿಗೆ ಬಿಡುಗಡೆ ಮಾಡಿದ್ರು. That is our cruise. ಆವಾಗ ಅವ್ರಿಗೆ ಇಷ್ಟ ಬಂದವ್ರಿಗೆ LOC ಕೊಡ್ತಾಯಿದ್ರು ಯಾರಿಗೂ. ಈಗ ಅಟ್ಲೀಸ್ಟ್ ಸೀನಿಯಾರಿಟಿ ಮೇಂಟೈನ್ ಮಾಡ್ತಾ
ಎಲ್ಲ ಸೀನಿಯಾರಿಟಿ ಮೇಲೆ ಕೊಡ್ತಾರೆ.
ಎಲ್ಲ ಸೀನಿಯಾರಿಟಿ ಮೇಲೆ ಮೇಲೆ.
ಈಗ ಸೀನಿಯಾರಿಟಿ ಮೇಲೆ ಕೊಡ್ತಾ ಇದ್ದಾರೆ. ಈವನ್ BBMPಯಲ್ಲಿ they are giving seniority ಬೇಸಸ್ನಲ್ಲಿ ಕೊಡ್ತಾ ಇದ್ದಾರೆ. 75% ಆಫ್ ವರ್ಕ್ಸ್ ಸೀನಿಯಾರಿಟಿ ಮೇಲೆ ಕೊಡ್ತಾ ಇದ್ದಾರೆ. ನಾವು we should ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೇದು ಮಾಡಿದ್ವಿ ಅಂತ ಹೇಳಬಾರ್ದು ಅಂದರೆ ಬೇಡ, ಹೇಳೋದೇ ಇಲ್ಲ.
ಕಡಿಮೆ ಮಾಡೋದು.